ಎಲ್ಲರಿಗೂ ನಮಸ್ಕಾರ. ನಾನು Bommanahalli M L A Satish Reddy ಮಾತಾಡ್ತಾ ಇದ್ದೇನೆ. ಇದೇ ಭಾನುವಾರ ಶಿವರಾತ್ರಿಯ ದಿನ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರು ಸಂಜೆ ಮೂರುವರೆ ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. H S R play ground Atal Bihari Vajpayee ಗ್ರೌಂಡಲ್ಲಿ ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು. ಎಲ್ಲರೂ ಒಗ್ಗಟ್ಟಾಗಿ ಹಿಂದೂ ಸಮಾಜೋತ್ಸವನ ಆಚರಣೆ ಮಾಡೋಣ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲೆಯ ಮಕ್ಕಳು ಮತ್ತು ಬೇರೆ ಬೇರೆಯವರು ಎಲ್ಲ ಸಮಾಜದವರು ಕೂಡ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಬನ್ನಿ, ಒಗ್ಗಟ್ಟಾಗಿ ಈ ಒಂದು ಸಮಾಜೋತ್ಸವನ ಮಾಡೋಣ. ನಾನು ಕೂಡ ಬರ್ತೇನೆ, ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನಾನು Bommanahalli M L A Satish Reddy ಮಾತಾಡ್ತಾ ಇದ್ದೇನೆ. ಇದೇ ಭಾನುವಾರ ಶಿವರಾತ್ರಿಯ ದಿನ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರು ಸಂಜೆ ಮೂರುವರೆ ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. H S R play ground Atal Bihari Vajpayee ಗ್ರೌಂಡಲ್ಲಿ ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು. ಎಲ್ಲರೂ ಒಗ್ಗಟ್ಟಾಗಿ ಹಿಂದೂ ಸಮಾಜೋತ್ಸವನ ಆಚರಣೆ ಮಾಡೋಣ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲೆಯ ಮಕ್ಕಳು ಮತ್ತು ಬೇರೆ ಬೇರೆಯವರು ಎಲ್ಲ ಸಮಾಜದವರು ಕೂಡ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಬನ್ನಿ, ಒಗ್ಗಟ್ಟಾಗಿ ಈ ಒಂದು ಸಮಾಜೋತ್ಸವನ ಮಾಡೋಣ. ನಾನು ಕೂಡ ಬರ್ತೇನೆ, ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿ. ನಮಸ್ಕಾರ.